ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರೇ, ಎಲ್ಲ ಕಾರ್ಮಿಕರೇ, ಸಂಘಟಿತ ಕಾರ್ಮಿಕರಿರ್ಬೋದು ಅಥವಾ ಅಸಂಘಟಿತ ಕಾರ್ಮಿಕರಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ವಿಶೇಷವಾದ ಶುಭ ಸುದ್ದಿ ಹಾಗೂ ಬಂಪರ್ ಗಿಫ್ಟ್ನೊಂದಿಗೆ ಈ ದಿನ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಕರ್ನಾಟಕದಲ್ಲಿರುವಂಥ ಸಂಘಟಿತ ಕಾರ್ಮಿಕರಿರ್ಬೋದು ಅಥವಾ ಅಸಂಘಟಿತ ಕಾರ್ಮಿಕರಿರ್ಬೋದು, ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಕಾರ್ಮಿಕರ ಕನಿಷ್ಠ ಸಂಬಳವನ್ನು ಭಾರೀ ಪ್ರಮಾಣದಲ್ಲಿ ಹೆಚ್ಚಳ ಮಾಡಿ ಮಾನ್ಯ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಆದೇಶದಂತೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಯಾರಿಗೆ ಎಷ್ಟು ಸಂಬಳ ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra. ಈ ಚಾನಲ್ಗೆ ಜಾಯ್ನ್ ಆಗಿ. ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕಾರ್ಮಿಕರ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಕಾರ್ಮಿಕರ ಕನಿಷ್ಠ ಕೂಲಿ, ಕನಿಷ್ಠ ಸಂಬಳವನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಪ್ರತಿಯನ್ನು ನಿಮ್ಮ ಮುಂದೆ ಹಾಕಿದ್ದೀನಿ. ಸರ್ಕಾರದ ಆದೇಶ ಸಂಖ್ಯೆ ಕಾಯಿ 411 LWA 2023, ದಿನಾಂಕ 11-4-2025ರಂದು ಈ ಅಧಿಸೂಚನೆಯನ್ನು ಹೊರಡಿಸಿದೆ. ಕರ್ನಾಟಕ ರಾಜ್ಯದಾದ್ಯಂತ ಇರುವಂತಹ ಕಾರ್ಮಿಕರಿಗೆ ಕನಿಷ್ಠ ವೇತನ ಕಾಯ್ದೆ 1948 ಕಲಂ 5/1A ಹಾಗೂ 5/1B ಅಡಿಯಲ್ಲಿ ಇದುವರೆಗೆ ಸುಮಾರು 81 ಅನುಸೂಚಿತ ಉದ್ಯಮಗಳಿಗೆ ಪ್ರತ್ಯೇಕವಾದ ವೇತನ ದರವನ್ನು ನಿಗದಿಪಡಿಸಿ ಪರಿಷ್ಕರಿಸಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. 2022-23ನೇ ಸಾಲಿನಲ್ಲಿ ವಿವಿಧ ಅನುಸೂಚಿತ ಉದ್ಯಮಗಳಿಗೆ ಸಂಬಂಧಪಟ್ಟ ಹಾಗೆ ಒಟ್ಟು 34 ಉದ್ಯಮಗಳಿಗೆ ಸಂಬಂಧಿಸಿದಂತೆ ಚಾಲ್ತಿ ಇರುವಂತಹ ಕನಿಷ್ಠ ವೇತನಕ್ಕೆ ಹೆಚ್ಚುವರಿಯಾಗಿ ಶೇಕಡ 5ರಿಂದ 10ರಷ್ಟು ದರವನ್ನು ಹೆಚ್ಚಳ ಮಾಡಿ, 5 to 10% hike ಮಾಡಿ, ಸ್ಯಾಲ್ರಿ ಹೈಕ್ ಮಾಡಿ ಆದೇಶವನ್ನು ಹೊರಡಿಸಿದೆ. ಈ ಅಧಿಸೂಚನೆ AITUC ಕಾರ್ಮಿಕ ಸಂಘದವರು ಗೌರವಾನ್ವಿತ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದರು, ರಿಟ್ ಪಿಟಿಷನನ್ನು ಸಲ್ಲಿಸಿದರು. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ರಿಟ್ ಅರ್ಜಿ 13-10-3/2023 ಹಾಗೂ ಇತರೆ ಪ್ರಕರಣಗಳಲ್ಲಿ ಆದೇಶವನ್ನು ನೀಡಿತ್ತು, ತೀರ್ಪನ್ನು ನೀಡಿತ್ತು. ಸದರಿ ಅಧಿಸೂಚನೆಯನ್ನು ರದ್ದುಪಡಿಸಿ ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ನೀಡಿರುವ ಮಾರ್ಗಸೂಚಿಯನ್ನು ಅನುಸರಿಸಿ ಕನಿಷ್ಠ ವೇತನವನ್ನು ಲೆಕ್ಕಾಚಾರ ಮಾಡಿ ಹೊಸ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಅಧಿಸೂಚನೆಯ ಪ್ರಕಾರ ಕಾರ್ಮಿಕರ ಕನಿಷ್ಠ ವೇತನ ದರವನ್ನು ಪರಿಷ್ಕರಿಸಲು ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದೇ ಇರೋದರಿಂದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಉಲ್ಲೇಖದ ತೀರ್ಪಿನ ಪ್ರಕಾರ ಅದರ ಬೆಳಕಿನಡಿಯಲ್ಲಿ ಕನಿಷ್ಠ ವೇತನವನ್ನು ಪರಿಷ್ಕರಿಸಿ ಹೆಚ್ಚಳ ಮಾಡಿ ನಿಯಮಾನುಸಾರ ಆದೇಶವನ್ನು ಹೊರಡಿಸಿದೆ. ಈ ಆದೇಶದಲ್ಲಿ ಯಾರ್ಯಾರಿಗೆ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿದೆ. ಎಲ್ಲ ವರ್ಗಗಳಿಗೆ ಇದು ಅನ್ವಯಿಸುತ್ತೆ. ಹೊಸ ಕಾಯ್ದೆ ಅನುಸೂಚಿತಿಗೆ ಸೇರ್ಪಡೆಯಾಗುವ ಹೊಸ ಉದ್ಯಮಗಳನ್ನು ಕುಶಲತೆ ಆಧಾರದ ಮೇಲೆ ಹೊಸ ಹುದ್ದೆಗಳನ್ನು ಕೌಶಲ್ಯವಾರು ಡಿವೈಡ್ ಮಾಡಿ ವರ್ಗಪಟ್ಟಿಯನ್ನು ಸೇರ್ಪಡೆ ಮಾಡಿ ಕನಿಷ್ಠ ವೇತನ ಕಾಯ್ದೆ 1948 ಕೇಂದ್ರ ಕಾಯ್ದೆ ಸಂಖ್ಯೆ 11 ಕಲಂ 3/B 5/1B ಅಡಿಯಲ್ಲಿ ರಾಜ್ಯ ಸರ್ಕಾರ ತನ್ನ ಅಧಿಕಾರವನ್ನು ಚಲಾಯಿಸಿ ಈ ಕೆಳಕಂಡ ಅಧಿಸೂಚನೆಯನ್ನು ಹೊರಡಿಸಿದೆ. ಅಧಿಸೂಚನೆಯಲ್ಲಿ ಕೆಲವೊಂದು ಇದನ್ನು ಕೊಟ್ಟಿದ್ದಾರೆ, ಯಾವ್ಯಾವ ಫ್ಯಾಕ್ಟ್ರಿಗಳು ಬರುತ್ತೆ, ಯಾವ್ಯಾವ ಉದ್ಯಮಗಳು ಈ ವ್ಯಾಪ್ತಿಗೆ ಬರುತ್ತೆ ಅಂತ ಇದೆ. ಲಘು ಪಾನೀಯ, ಸೋಡಾ ಸಹಿತ ಎಲ್ಲ ಇಂಗಾಲ ಆಮ್ಲೀಯ ಪಾನೀಯಗಳ ಹಾಗೂ ಮಿನರಲ್ ಕಾರ್ಖಾನೆಗಳಿರ್ಬೋದು, ಹಣ್ಣು ಜ್ಯೂಸಿನ ಕಾರ್ಖಾನೆಗಳಿರ್ಬೋದು, ಅಡಿಕೆ ಸುಪಾರಿ ಉದ್ಯಮಗಳು, ಆಟೋಮೊಬೈಲ್ಸ್ ಇಂಜಿನಿಯರಿಂಗ್ ಉತ್ಪಾದನೆ, ಅಸೆಂಬ್ಲಿ, ಬಾಡಿ ಬಿಲ್ಡಿಂಗ್, ಸರ್ವಿಸ್ ಹಾಗೂ ರಿಪೇರಿ ಸಹಿತ ಬೇಕರಿ ಉದ್ಯಮ, ಬೇಕಿಂಗ್ ಪ್ರಕ್ರಿಯೆಗಳು, ತಂಬಾಕು ಪರಿಷ್ಕರಣೆ ಉದ್ಯೋಗ ಇರ್ಬೋದು, ಬಿಸ್ಕೆಟ್ ತಯಾರಿಕಾ ಉದ್ಯಮ, ಹಿತ್ತಾಳೆ, ತಾಮ್ರ ಎಲ್ಲ ಸೇರಿದಂತೆ ನೀವು ಯಾವ್ಯಾವ ಉದ್ಯಮದಲ್ಲಿದ್ದೀರೋ ನೀವು ನೋಡ್ಕೊಬೋದು. ಆ ಉದ್ಯಮದ ಪ್ರಕಾರ ತಿಳಿಸಲಾಗಿದೆ. ಪ್ರತಿಯೊಂದು ಎಲೆಕ್ಟ್ರಾನಿಕ್ ಉದ್ಯಮ ಇರ್ಬೋದು, ಎಲೆಕ್ಟ್ರಿಕಲ್ ಉದ್ಯಮ ಇರ್ಬೋದು, ಚಲನಚಿತ್ರ ಉದ್ಯಮ ಇರ್ಬೋದು, ಫಿಲಮ್ ಲ್ಯಾಂಡಿಗೂ ಕೂಡ ಇದು ಅನ್ವಯ ಆಗುತ್ತೆ. ಆಹಾರ ಸಂಸ್ಕರಣೆ, ಅರಣ್ಯ, ಕಟ್ಟಿಗೆ ಡಿಪೋ, ಗಾಜು, ಗಾಜಿನ ಉತ್ಪನ್ನಗಳು, ಗ್ರಾನೈಟ್ ಇರ್ಬೋದು, ಪ್ರತಿಯೊಂದು ಇಲ್ಲಿ ಕೊಟ್ಟಿದೆ. ಮೆಟಲ್ ರೋಲಿಂಗ್ ಶೀಲ್ಡು, ಲಘು ಸಿಮೆಂಟ್ ಸ್ಥಾವರಗಳ ಉದ್ಯಮಿಗಳು, ಮೊಸಾಯಿಕ್ ಹಂಚುಗಳು, ಎಲ್ಲ ರೀತಿಯ ನಲಹಾಸುಗಳು, ಗ್ರಾನೈಟ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಗದದ ಪಲ್ಪ್ಸ್ಗಳು, ಎಲ್ಲ ಉದ್ಯಮಗಳು ಇದೆ.
ಅಕ್ಕಿ ಉದ್ಯಮಗಳಿರ್ಬೋದು, ನ್ಯೂಸ್ ಪ್ರಿಂಟ್ ಉದ್ಯಮ ಇರ್ಬೋದು, ರಬ್ಬರ್ ಉದ್ಯಮ, ಭದ್ರತಾ ಏಜೆನ್ಸಿ, ಸೆಕ್ಯೂರಿಟಿ ಏಜೆನ್ಸಿಗಳಿರ್ಬೋದು, ಅಂಗಡಿ, ವಾಣಿಜ್ಯ ಸಂಕೀರ್ಣ, ಪ್ರತಿಯೊಂದು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಬರುತ್ತೆ. ನಗರದ ಸ್ಥಳೀಯ ಸಂಸ್ಥೆ ಹಾಗೂ ಪಂಚಾಯತ್ ರಾಜ್ನಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳು, ಸಹಕಾರ ಸೊಸೈಟಿಯ ಉದ್ಯೋಗಿಗಳು, ರೇಷ್ಮೆ ಘಟಕ, ಈ ಎಲ್ಲ ಉದ್ಯೋಗಿಗಳನ್ನು ಸೇರಿಸಿಕೊಂಡು ಅದರಲ್ಲಿ ಇನ್ನೂ ಎರಡು ಅನುಸೂಚಿತವನ್ನು ಮಾಡಿದರೆ, ಎರಡನೇದರಲ್ಲಿ ಶೌಚಾಲಯ, ಸ್ನಾನಗೃಹ, ಒಳಚರಂಡಿ ಸ್ವಚ್ಛಗೊಳಿಸುವಂತಹ ಸ್ವೀಪರ್ ಕೆಲಸ ಮಾಡೋರು, ವಿದ್ಯುತ್ ಉತ್ಪಾದನಾ ಘಟಕಗಳ ಉದ್ಯೋಗಿಗಳು, ಫೌಂಡ್ರಿ ಉದ್ಯಮಿಗಳು, ರಾಸಾಯನಿಕ ರಸಗೊಬ್ಬರ, ಕೀಟನಾಶಕ ಸೇರಿದಂತೆ ಇಂಥ ಉದ್ಯೋಗಿಗಳಿಗೆ ಮೂರು ವಲಯಗಳನ್ನಾಗಿ ವಿಂಗಡಣೆ ಮಾಡಿದೆ. ಯಂತ್ರೋಪಕರಣಗಳ ಸಹಾಯದಿಂದ ಸ್ವಚ್ಛಗೊಳಿಸುವಂತಹ ಕಾರ್ಮಿಕರಿಗೆ ಹಾಲಿ ಇದ್ದಂಥ 989 ರೂಪಾಯಿ ಕನಿಷ್ಠ ಕೂಲಿಯನ್ನು, ಕನಿಷ್ಠ ಕೂಲಿ ತಿಂಗಳಿಗೆ 25,714 ರೂಪಾಯಿ. ವಲಯ 2ರಲ್ಲಿ 899 ರೂಪಾಯಿ, ಅವರಿಗೆ ತಿಂಗಳಿಗೆ 23,376 ರೂಪಾಯಿ. ವಲಯ 3ನಲ್ಲಿ, ಗ್ರೇಡ್ 3ನಲ್ಲಿ 817.36 ರೂಪಾಯಿ, ಅಂದರೆ 21,000 ರೂಪಾಯಿ ಮಿನಿಮಮ್ ಸ್ಯಾಲ್ರಿಯನ್ನು ಹೆಚ್ಚು ಸಿಗತ್ತೆ. ಅದೇ ರೀತಿ ವಿದ್ಯುತ್ ಉತ್ಪಾದನಾ ಘಟಕಗಳು ಉದ್ಯೋಗ ಮಾಡ್ತಾ ಇರೋಂಥವ್ರು, ಅವರಿಗೆ ಅತಿ ಕುಶಲ ಕಾರ್ಮಿಕರು, ಸೀನಿಯರ್ ಇಂಜಿನಿಯರ್ ಇರ್ಬೋದು, ಇಂಜಿನಿಯರು, ಗ್ಯಾಸ್ ಲೀಡರ್ ಇರ್ಬೋದು, ಗ್ಯಾಂಗ್ ಲೀಡರ್ ಇರ್ಬೋದು, assistant manager, deputy manager, manager ಹಾಗೂ ಇತರೆ ಇವರಿಗೆ ಪ್ರತಿದಿನಕ್ಕೆ 1,316 ರೂಪಾಯಿಗಳನ್ನು ದರವನ್ನು ಫಿಕ್ಸ್ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದು ತಿಂಗಳಿಗೆ 34,000 ರೂಪಾಯಿ ಆಗತ್ತೆ. ಕುಶಲಕರ್ಮಿ ಕಾರ್ಮಿಕರು ಇದ್ದರೆ ಅವರಿಗೆ, ಅಂದರೆ ಜೂನಿಯರ್ ಇಂಜಿನಿಯರ್ಗಳು, ಸೀನಿಯರ್ ಟೆಕ್ನಿಷಿಯನ್ನು, ಎಲೆಕ್ಟ್ರಿಕಲ್ಲು, ಮೇಸ್ತ್ರಿ ಕಾರ್ಯಾಚರಣೆ ಮಾಡೋರು, senior assistant, driver, fitter, mechanic, welder ಸೇರಿದಂತೆ ಈ ಉದ್ಯೋಗಗಳಿಗೆ 1,196 ರೂಪಾಯಿ, ಅಂದರೆ 31,114 ರೂಪಾಯಿ ಸಿಗತ್ತೆ. ಅರೆ ಕೌಶಲ್ಯದ ಉದ್ಯೋಗಿಗಳು ಏನಿರ್ತಾರೆ, engineering operator, technician, assistant cook, electrician, junior engineer, lineman ಹಾಗೂ ಇತರೆ ಅರೆಕುಶಲ ಉದ್ಯೋಗಗಳಿದ್ದರೆ ಅವರಿಗೆ 1,087 ರೂಪಾಯಿ, ಅಂದರೆ ತಿಂಗಳಿಗೆ 28,285 ರೂಪಾಯಿ.
ಅದೇ ಅಟೆಂಡರು, ಕಾವಲುಗಾರ, helper, house keeping, security, office boy ಇತರೆ ಇದ್ದರೆ ಅವರಿಗೆ 989 ರೂಪಾಯಿ, ಅಂದರೆ ತಿಂಗಳಿಗೆ 25,714 ರೂಪಾಯಿ ಸಿಗತ್ತೆ. ವಿದ್ಯುತ್ ಉತ್ಪಾದನಾ ಉದ್ಯೋಗಿಗಳು ಇದ್ದರೆ senior engineer, engineer, gang leader ಅವರಿಗೆ 1,196 ರೂಪಾಯಿ, ಅಂದರೆ 31,114.2 ರೂಪಾಯಿ ಸಿಗತ್ತೆ. ಅದೇ ರೀತಿ ಕುಶಲಕರ್ಮಿಗಳು, ಜೂನಿಯರ್ ಇಂಜಿನಿಯರ್ ಅವರಿಗೆಲ್ಲ 1,087 ರೂಪಾಯಿ, ಅಂದರೆ 28,286 ರೂಪಾಯಿ. ಅರೆ ಕುಶಲಕರ್ಮಿಗಳು, ಹೆಲ್ಪರು ಆಗಲೇ ಹೇಳಿದ್ದೀನಿ, ಅಷ್ಟು ಸಿಗತ್ತೆ. ಫೌಂಡ್ರಿ ಯಲ್ಲಿ ಯಂತ್ರ ಸಹಿತ ಯಂತ್ರರಹಿತ ಮಿಷಿನ್ ಶಾಪ್ಗಳಲ್ಲಿ ಉದ್ಯೋಗ ಮಾಡ್ತಾ ಇರೋರು, ರಾಸಾಯನಿಕ ರಸಗೊಬ್ಬರ, ಕೀಟನಾಶಕ, ಕ್ರಿಮಿನಾಶಕ ಉತ್ಪಾದನಾ ಉದ್ಯಮಗಳಲ್ಲಿ ಕೆಲಸ ಮಾಡುವಂಥವರಿಗೆ, ಅತಿ ಕುಶಲ ಕೆಲಸ ಮಾಡುವಂಥವ್ರಿಗೆ, ಟೆಕ್ ಅಂದರೆ ಟೆಕ್ನಾಲಜಿಲಿ ತುಂಬ ಇಂಪ್ರೂವ್ ಇರೋರು ಮತ್ತು ಅನುಭವ ಇರೋಂಥವರಿಗೆ ದಿನಕ್ಕೆ ವಲಯ 1ರಲ್ಲಿ 1,316 ರೂಪಾಯಿ, ಅಂದರೆ 34,000 ರೂಪಾಯಿ. ವಲಯ 2ರಲ್ಲಿ 1,196 ರೂಪಾಯಿ, ಅಂದರೆ 31,114 ರೂಪಾಯಿ. ವಲಯ 3ರಲ್ಲಿ 1,087 ರೂಪಾಯಿ, 28,000 ರೂಪಾಯಿ ಆಗುತ್ತೆ. ಕುಶಲ ಕಾರ್ಮಿಕರಿದ್ದರೆ ಅವರಿಗೆ 1,196 ರೂಪಾಯಿ, ಅಂದರೆ 31,114 ರೂಪಾಯಿ. ವಲಯ 2ರಲ್ಲಿ 1,087 ರೂಪಾಯಿ, ಅಂದರೆ 28,000 ರೂಪಾಯಿ. ಅದೇ ರೀತಿ ವಲಯ 3ನಲ್ಲಿ 989 ರೂಪಾಯಿ. ಅರೆ ಕುಶಲ ಇದ್ದರೆ 1,087, ಅಕುಶಲ ಇದ್ದರೆ 989 ರೂಪಾಯಿ. ಮೂರು ವಲಯದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಸಂಬಳವನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಹೊಸ ಅಧಿಸೂಚನೆಗೆ ಸೇರ್ಪಡೆಯಾಗಿರುವಂಥ, ನ್ಯೂ ಆಗಿ ಈ ಅಧಿಸೂಚನೆಯಲ್ಲಿ ಸೇರ್ಪಡೆಯಾಗಿರುವಂಥ ಸುಮಾರು ಉದ್ಯಮಗಳಿದ್ದಾವೆ. ಮೊದಲಿರುವಂಥ ಉದ್ಯಮಗಳಿಗಿಂತ ಈಗ ಇನ್ನೂ ಹೆಚ್ಚಿನ ಉದ್ಯಮಗಳಿವೆ. ಖಾಸಗಿ ಶಾಲಾ ಕಾಲೇಜು, ವಿವಿಧ ತರಬೇತಿ ಕೇಂದ್ರಗಳಲ್ಲಿ ಕೆಲಸ ಮಾಡುತ್ತಿರುವಂಥ ಬೋಧಕೇತರ ಸಿಬ್ಬಂದಿಗಳು, ಉದ್ಯಮನ ವ್ಯವಹಾರ, ಇ ಕಾಮರ್ಸ್, ಕೊರಿಯರ್ ಸರ್ವಿಸು, ಧಾರ್ಮಿಕ ಹಾಗೂ ಸಾಮಾಜಿಕ ಸಂಸ್ಥೆಗಳಲ್ಲಿ ಮಂದಿರ, ಮಠ, ಚರ್ಚು, ಮಸೀದಿ, ಗುರುದ್ವಾರ, ಬಸದಿ, ಗುಡಿ, ವಿಹಾರಗಳು, ಇಸ್ಕಾನ್, ಆರ್ಯ ಸಮಾಜ, ಸೊಸೈಟಿಗಳು ಸೇರಿದಂತೆ ಈ ಸೊಸೈಟಿಗಳಲ್ಲಿ ಕೆಲಸ ಮಾಡುವಂಥವರಿಗೆ, ಸಾರ್ವಜನಿಕ ವಿನೋದ ಕ್ರೀಡಾ ಸ್ಥಳಗಳು, ವಾಟರ್ ಪಾರ್ಕ್ಗಳಲ್ಲಿ ಕೆಲಸ ಮಾಡುವಂಥವರಿಗೆ, ಮೊಬೈಲ್ ಗೋಪುರ ನಿರ್ವಹಣೆ, ಮೊಬೈಲ್ ಟವರ್ಗಳ ನಿರ್ವಹಣೆ ಮಾಡೋರು, ಒಳನಾಡು ಜಲಸಾರಿಗೆ ಅಂದರೆ ವಾಣಿಜ್ಯ ಮೋಟಾರ್ಗಳ ವಾಹನ, ಲಾಂಚ್, ಸಾಂಪ್ರದಾಯಿಕ ಬೋಟ್ಗಳು, ಅಲ್ಯೂಮಿನಿಯಂ ಹಾಗೂ ಟಿನ್ ಉದ್ಯಮಗಳು, ತೆಂಗಿನಕಾಯಿ ಹಾಗೂ ನಾರು ಉತ್ಪನ್ನಗಳು, ಗಣಕಯಂತ್ರ ಹಾಗೂ ಸೈಬರ್ ಅಂತರ್ಜಾಲ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಿರೋರಿಗೂ ಈ ವಲಯದಲ್ಲಿ ತಗೊಂಡಿದ್ದಾರೆ. ಕುಶಲ ಸಂಸ್ಥೆಗಳಲ್ಲಿ, ಕರಕುಶಲ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವ್ರು, LPG ಸಂಗ್ರಹಣಾ ವಿತರಣೆ ಮಾಡೋರಿಗೆ, ಕೊಳವೆ ಬಾವಿ ಕೊರೆಯುವಂಥ ನಿರ್ವಹಣೆ ಮಾಡುವಂಥ ಉದ್ಯೋಗ, ಅಡಿಗೆ ಉಪ್ಪು ತಯಾರಿಕೆ ಉದ್ಯಮ, ಈ ಸ್ಟ್ಯಾಂಡ್ ಸಂಸ್ಥೆಗಳು, ಕೋಳಿ ಹಾಗೂ ಹಕ್ಕಿ ಸಾಕಾಣಿಕೆ ಹಾಗೂ ಪಶುಪಾಲನೆ ಪ್ರಕ್ರಿಯೆಯಲ್ಲಿರೋರಿಗೆ, ಗೊಂಬೆ ತಯಾರಿಕೆ ಮಾಡೋರಿಗೆ, ರೆಡಿಮಿಕ್ಸ್ ಕಾಂಕ್ರೀಟನ್ನು ತಯಾರು ಮಾಡುವಂಥವರಿಗೂ ಕೂಡ ಈ ವಲಯದಲ್ಲಿ ಸೇರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅಧಿಸೂಚನೆ 3ರಲ್ಲಿ ನಮೂದಿಸಿರುವ ಅನುಸೂಚಿತ ಉದ್ಯಮಗಳನ್ನು ಕಲಂ 5/1A ಅಥವಾ 5/1Bನಲ್ಲಿ ಕನಿಷ್ಠ ಕೂಲಿ ದರವನ್ನು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿ ಸೇರಿಸಿದೆ. ವಿಶೇಷ ಸೂಚನೆ ಅಂದರೆ ಬೀಡಿ ತಯಾರಿಕಾ ಕಾರ್ಖಾನೆಗಳನ್ನು ಸೇರಿದಂತೆ ಎಲ್ಲ ಕಾರ್ಖಾನೆಗಳನ್ನು ಇದರಲ್ಲಿ ಸೇರಿಸ್ಕೊಂಡಿದೆ. ಗೋಡಂಬಿ ಪರಿಷ್ಕರಣೆ ಸೇರಿದಂತೆ ಎಲ್ಲ ಇದನ್ನು ಸೇರಿಸಿದೆ. ಈ ಉದ್ಯಮಗಳಲ್ಲಿ ಎಷ್ಟು ಸಂಬಳವನ್ನು ಹೆಚ್ಚಳ ಮಾಡಿದೆ ಅಂದರೆ, ಅತಿ ಕುಶಲ ಇದ್ದರೆ ದಿನಕ್ಕೆ 1196 ರೂಪಾಯಿ, ಅಂದರೆ 31,000. ವಲಯ 2ರಲ್ಲಿ 1087 ರೂಪಾಯಿ, 28,000 ಆಗತ್ತೆ. ವಲಯ 3ರಲ್ಲಿ 989 ರೂಪಾಯಿ, ಅಂದರೆ 25,000 ಆಗುತ್ತೆ. ಕುಶಲಕರ್ಮಿಗಳಿದ್ದರೆ 1087 ರೂಪಾಯಿ, ಅರೆ ಕುಶಲ ಇದ್ದರೆ 989 ರೂಪಾಯಿ, ಅಕುಶಲ ಇದ್ದರೆ 899 ರೂಪಾಯಿ ಇದೆ. ವಲಯ 2, 3 ವಲಯಗಳಿದೆ. ಆ ವಲಯದಲ್ಲಿ ನೋಡ್ಕೊಬೋದು ನಿಮ್ಮ ಸಂಬಳ ಯಾವ ವಲಯಕ್ಕೆ ಬರುತ್ತೆ ಅನ್ನೋದನ್ನು ನೀವು ವೆರಿಫೈ ಮಾಡ್ಕೊಂಡು ಇದು ಮಾಡ್ಬೋದು. ಇಲ್ಲಿ ವಲಯ 1, 2 ಅಂತ ಹೇಳಿ ಯಾಕೆ ಕೊಡ್ತಾರೆ ಅನ್ನೋದನ್ನು ನಿಮಗೆ ಕನ್ಫ್ಯೂಷನ್ ಇರ್ಬೋದು. ವಲಯ 1 ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಬೆಂಗಳೂರು ನಗರದ ಜಿಲ್ಲೆಗಳ ಪ್ರದೇಶದಲ್ಲಿರೋರು ವಲಯ 1ರಲ್ಲಿ ಬರ್ತಾರೆ. ವಲಯ 2ರಲ್ಲಿ BBMP, Bengaluru ನಗರ ಜಿಲ್ಲಾ ಸ್ಥಳಗಳನ್ನು ಹೊರತುಪಡಿಸಿ ಇತರೆ ಮಹಾನಗರ ಪಾಲಿಕೆ ಹಾಗೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿದ್ದರೆ ಅದು ವಲಯ 2 ಆಗತ್ತೆ. ವಲಯ 3 ಅಂತ ಹೇಳಿದರೆ ವಲಯ 1, ವಲಯ 2 ಪ್ರದೇಶಗಳನ್ನು ಹೊರತುಪಡಿಸಿ ಅದನ್ನು ವಲಯ 3 ಆಗಿ ವಿಂಗಡಣೆ ಮಾಡ್ತಾರೆ.
ಇದರಲ್ಲಿ ನಿಮಗೆ ಮತ್ತೊಂದು ಕನ್ಫ್ಯೂಷನ್ ಇರುತ್ತೆ. ಇದರಲ್ಲಿ ಕುಶಲಕರ್ಮಿ ಕಾರ್ಮಿಕರು ಅಂದರೆ, ಅನ್ಸ್ಕಿಲ್ಡ್ ವರ್ಕರ್ಸ್ ಅಂದರೆ ದೈಹಿಕ ಶ್ರಮದ ಮೂಲಕ ಆಧಾರದ ಮೇಲೆ ಕೆಲಸ ಮಾಡುವಂಥ ಕಾರ್ಮಿಕರಾಗಿರ್ತಾರೆ. ವೈಯಕ್ತಿಕ ನಿರ್ಣಯ, ಪೂರ್ವ ಅನುಭವದ ಅವಶ್ಯಕತೆ ಇಲ್ಲದಿದ್ದರೂ ಕೂಡ ಸರಳ ಕರ್ತವ್ಯವನ್ನು ನಿರ್ವಹಿಸುವ ಕಾರ್ಮಿಕರಿಗೆ ಆ ರೀತಿ ಕರೀತಾರೆ. ಅರೆ ಕುಶಲ ಅಂದರೆ, ಸೆಮಿ ಸ್ಕಿಲ್ಡ್ ವರ್ಕರ್ಸ್ ಅಂದರೆ ವೈಯಕ್ತಿಕ ನಿರ್ಣಯಕ್ಕೆ ಹೆಚ್ಚು ಅವಕಾಶವಿಲ್ಲದೆ ನಿರ್ದಿಷ್ಟ ಕ್ರಮದಲ್ಲಿ ಕೆಲಸವನ್ನು ಪುನರಾವರ್ತಿಸಿ ಕೆಲಸ ಮಾಡುವಂಥ ನೌಕರರು. ಕಾರ್ಮಿಕರ ಕೆಲಸವು ನಿರ್ದಿಷ್ಟ ಮಿತಿಯನ್ನು ಹೊಂದಿದ್ದು ಇನ್ನೊಬ್ಬರ ತೀರ್ಮಾನಕ್ಕೆ ಅನುಗುಣವಾಗಿ ಕೆಲಸವನ್ನು ಮಾಡ್ತಾರೆ. ಕುಶಲಕರ್ಮಿಗಳು ಅಂದರೆ, ಸ್ಕಿಲ್ಡ್ ವರ್ಕರ್ಸ್ ಅಂದರೆ ತಮ್ಮ ಸ್ವಂತ ನಿರ್ಣಯ ಹಾಗೂ ತೀರ್ಮಾನ ವಿವೇಚನೆಗೆ ಬಿಟ್ಟ ವಿಚಾರಗಳನ್ನು ಉದ್ಯೋಗದ ಬಗ್ಗೆ ಆಳವಾಗಿ ಅಮೂಲಾಗ್ರವಾದ ಜ್ಞಾನವನ್ನು ಹೊಂದಿರುವಂಥ ಕಾರ್ಮಿಕರಿಗೆ ಕುಶಲಕರ್ಮಿ ಕಾರ್ಮಿಕರು ಅಂತ ಕರೀತಾರೆ. ಅತಿ ಕುಶಲ ಕಾರ್ಮಿಕರು ಅಂತ ಹೇಳಿದರೆ ಕರ್ತವ್ಯ ನಿರ್ವಹಣೆಯಲ್ಲಿ ದಕ್ಷತೆ, ಅತೀವ ಸಾಮರ್ಥ್ಯ ಹೊಂದಿರುವಂಥ ಕಾರ್ಮಿಕರು. ಕುಶಲಕರ್ಮಿಗಳ ಸಹಿತ ಎಲ್ಲ ಕಾರ್ಮಿಕರು ಮೇಲ್ವಿಚಾರಣೆ ನಡೆಸಿ ಪರಿಣಾಮಕಾರಿಯಾಗಿ ಫಲಿತಾಂಶವನ್ನು ಕೊಡುವಂಥ ಶಕ್ತರಾಗಿರ್ತಾರೆ. ಇಂಥವರಿಗೆ ಇದು ಮಾಡ್ತಾರೆ. ಇಲ್ಲಿ ಕುಶಲ ಕಾರ್ಮಿಕರು ಯಾರು, ಅತಿ ಕುಶಲ ಕಾರ್ಮಿಕರು ಯಾರು ಅನ್ನೋದ್ರ ಬಗ್ಗೆ ನಿಮಗೆ ಕೊಟ್ಟಿದ್ದಾರೆ. ಮ್ಯಾನೇಜರ್ ಅತಿ ಕುಶಲ, ಸಿವಿಲ್ ಸೂಪರ್ವೈಸರ್ ಅವರಿಗೆ ಕುಶಲ, ಅರೆ ಕುಶಲ ಅಂದರೆ ಸಹಾಯಕ ಫಿಟ್ಟರ್, ಅಕುಶಲ ಅಂದರೆ ಗಾರ್ಡನಿಯರ್ ಹಾಗೂ ಮಾಲಿಗಳು. ಇಲ್ಲಿ ಲೀಸ್ಟನ್ನು ಕೊಟ್ಟಿದೆ. ಆ ಲೀಸ್ಟನ್ನು ತಾವು ನೋಡ್ಕೊಬೋದು. ನೀವು ಯಾವ ಯಾವ ವರ್ಗದಲ್ಲಿ ಬರ್ತೀರಿ, ನಿಮಗೆ ಈ ವರ್ಗದಿಂದ ಎಷ್ಟು ಸಂಬಳಗಳು ನಿಮಗೆ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿರುತ್ತೆ. ಅದೇ ರೀತಿ ಇಲ್ಲಿ ಕೊಟ್ಟಿದ್ದಾರೆ, ಅತಿ ಕುಶಲ ಯಾರು, ಕುಶಲ ಯಾರು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ನೀವು ನೋಡ್ಕೊಬೋದು. ಇದರಲ್ಲಿ ನಿಮ್ಮ ಗ್ರೂಪ್ ಯಾವ್ದು ಬರುತ್ತೆ, ಆ ಗ್ರೂಪಿಗೆ ತಕ್ಕಂತೆಯೇ ಸಂಬಳ ನಿಮಗೆ ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ನಿಮಗೆ ಸಿಗತ್ತೆ. ಇದರ PDF ಬೇಕಾದರೆ ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ತೀನಿ. PDF ಬೇಕಾದವರು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ PDFನ್ನು ಕಳಿಸಿ ಸರ್, ಅದನ್ನು ನೋಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ವಾಟ್ಸಪ್ ನಂಬರನ್ನು ಕೊಟ್ಟರು ಆಗತ್ತೆ, ಅಥವಾ ವಾಟ್ಸಪ್ ನಂಬರ್ ಕೊಟ್ಟರೆ ಆ ವಾಟ್ಸಪ್ ನಂಬರಿಗೆ ನಾವು ಇದರ PDFನ್ನು ಕಳಿಸುವಂಥ ವ್ಯವಸ್ಥೆ ನಮ್ಮ ಕಚೇರಿಯ ವತಿಯಿಂದ ಆಗತ್ತೆ.
ಇಲ್ಲಿ ನೋಡ್ಬೋದು, ಒಂದು ಉದ್ಯಮದಲ್ಲಿ ಕುಶಲ ಯಾರು, ಅತಿ ಕುಶಲ ಯಾರು, ಕುಶಲರಹಿತರು ಯಾರು ಅನ್ನೋದ್ರ ಬಗ್ಗೆ ಲೀಸ್ಟನ್ನು ಕೊಟ್ಟಿದೆ. ಆ ಲೀಸ್ಟನ್ನು ಸಂಪೂರ್ಣವಾಗಿ ಹಾಕಿದ್ದೀನಿ, ತಾವು ನೋಡಿ ಇದರ ಲಾಭವನ್ನು ಪಡ್ಕೊಳ್ಬೋದು. ನೋಡಿ, ಒಂದು ಉದಾಹರಣೆ ಹೇಳ್ಬೇಕಂದ್ರೆ ವಿನ್ಯಾಸಕ ಇದ್ದರೆ ಅವರಿಗೆ ಬೇರೆ ಇರುತ್ತೆ, ಹಾರ್ಡ್ವೇರ್ ಸಾಫ್ಟ್ವೇರ್ ಮೆಕ್ಯಾನಿಕ್ ಇದ್ದರೆ ಅವರಿಗೆ ಬೇರೆ ಇರುತ್ತೆ. ಪೇಪರ್ ಹಾಗೂ ಪೈನರ್ ಕೆಲಸ ಮಾಡೋರು, ಕ್ರೈನ್ ಆಪ್ರೇಟರ್ಗಳು, ಪಾಲಿಥಿನ್ ತಯಾರಿಕೆಯಲ್ಲಿ ಇಷ್ಟು.
Ready to care.
Karnataka ರಾಜ್ಯಪಾಲರ ಆದೇಶದ ಅನುಸಾರ ಅವರ ಹೆಸರಿನಲ್ಲಿ ಎಂ ಉಮಾದೇವಿ ಪೀಠಾಧಿಕಾರಿ 2 ಕಾರ್ಮಿಕ ಇಲಾಖೆ ಕನಿಷ್ಠ ವೇತನ ಅವರು ಸಹಿ ಹಾಕಿ ಈ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದೇ ದಿನಾಂಕ 11/4/2025ರಂದು ಈ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಎಲ್ಲ ಇಲಾಖೆಯವರಿಗೆ ಇದರ ಅಧಿಸೂಚನೆಯ ಪ್ರತಿಯನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು.